ನಮಸ್ಕಾರ ವೀಕ್ಷಕರೇ. ಅಮ್ಮ ಮನೆಯಲ್ಲಿ ಎಷ್ಟೊಂದು ಕೆಲಸ ಮಾಡ್ತಾಳೆ ಅಲ್ವೇ? ಬೆಳಿಗ್ಗೆ ಎದ್ದ ಕೂಡಲೇ ಕಾಫಿ ಮಾಡೋದ್ರಿಂದ ಹಿಡಿದು ತಿಂಡಿ ಮಾಡುವುದು, ಅಡಿಗೆ ಮಾಡುವುದು, ಮನೆ ಸ್ವಚ್ಛಗೊಳಿಸುವುದು, ಮತ್ತೆ ರಾತ್ರಿ ಅಡುಗೆ ಮಾಡಿದ ಪಾತ್ರೆ ತೊಳೆಯುವವರೆಗೂ ಒಂದಲ್ಲ ಒಂದು ಕೆಲಸ ಮಾಡ್ತಾಳೇ ಇರ್ತಾಳೆ. ನಮ್ಮ ಮನೆಗಳಲ್ಲಿ ಅಮ್ಮನೋ ಅಕ್ಕ ತಂಗಿಯರೋ ಒಟ್ಟಾರೆ ಕುಟುಂಬದ ಮಹಿಳಾ ಸದಸ್ಯರು ಹೀಗೆ ಒಂದಲ್ಲ ಒಂದು ಕೆಲಸ ಮಾಡುತ್ತಲೇ ಇರೋದನ್ನ ನಾವೆಲ್ಲರೂ ನೋಡುತ್ತಲೇ ಇರುತ್ತೇವೆ. ಮುಂಬೈನ International Institute for Population Science ಮತ್ತು Tata Institute of Social Science ಸಂಸ್ಥೆಗಳು ನಡೆಸಿದ ಅಧ್ಯಯನದ ಪ್ರಕಾರ ನಮ್ಮ ದೇಶದ ಮಹಿಳೆಯರು ಹೀಗೆ ಪುರುಷರಿಗಿಂತ 10 ಪಟ್ಟು ಹೆಚ್ಚು ಮನೆಗೆಲಸ ಮಾಡ್ತಾರೆ. ರಾಷ್ಟ್ರೀಯ ಟೈಮ್ ಯೂಸ್ ಸರ್ವೆ 2020ರ ಪ್ರಕಾರ ನಮ್ಮ ದೇಶದ ಮಹಿಳೆಯರಲ್ಲಿ 81.2% ಮಹಿಳೆಯರು ವೇತನವಿಲ್ಲದ ಮನೆಗೆಲಸದಲ್ಲಿ ತಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಎಸ್ಬಿಐನ ಅಧ್ಯಯನದ ಪ್ರಕಾರ ದೇಶದ ಒಟ್ಟು ಆಂತರಿಕ ಉತ್ಪನ್ನಕ್ಕೆ ಅಂದ್ರೆ ಜಿಡಿಪಿಗೆ ಈ ಮಹಿಳೆಯರ ಕೊಡುಗೆ 7.5%ರಷ್ಟಿದೆ. ಅಂದರೆ ಇದನ್ನ ಸರಿಯಾಗಿ ಗುರುತಿಸುವ ಕೆಲಸ ನಡೆದೇ ಇಲ್ಲ. ಹೀಗಾಗಿಯೇ ಆರ್ಥಿಕತೆಗೆ ದೇಶದ ಮಹಿಳೆಯರ ಕೊಡುಗೆ ತೀರಾ ಕಡಿಮೆ ಎಂದೇ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಅಲ್ಲದೆ ಅತಿ ಕಡಿಮೆ ಮಹಿಳಾ ಕಾರ್ಮಿಕರ ಭಾಗವಹಿಸುವಿಕೆಯನ್ನ ಹೊಂದಿರುವ ರಾಷ್ಟ್ರ ಅಂತ ನಮ್ಮ ದೇಶವನ್ನ ಗುರುತಿಸಲಾಗ್ತಾ ಇದೆ. ದೇಶದ ಒಟ್ಟು ಮಹಿಳೆಯರಲ್ಲಿ ದುಡಿಯುವ ಸಾಮರ್ಥ್ಯ, ದುಡಿಯುವ ವಯಸ್ಸು ಮತ್ತು ದುಡಿಯುವ ಅರ್ಹತೆ ಇದ್ದು ಯಾವುದೇ ರೀತಿಯ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಇರುವ ಮಹಿಳೆಯರ ಪ್ರಮಾಣ 63%ರಷ್ಟಿದೆ ಅಂತಿದೆ 2023ರ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟ್ ವರದಿ. ಯಾವುದೇ ವೇತನವಿಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಹಿಳೆಯರು ನಿರಂತರವಾಗಿ ಮನೆಗಳಲ್ಲಿ ದುಡಿತಾನೇ ಇದ್ದಾರೆ. ಅವಿಭಕ್ತ ಕುಟುಂಬಕ್ಕಿಂತ ವಿಭಕ್ತ ಕುಟುಂಬದಲ್ಲಿ ಮಹಿಳೆಯರ ದುಡಿಮೆ ಹೆಚ್ಚು. ಏನಿಲ್ಲ ಅಂದ್ರೂ 7 ಗಂಟೆಗಳ ಕಾಲ ಅವರು ಮನೆಯ ಕೆಲಸದಲ್ಲಿ ತೊಡಗಿಸಿಕೊಂಡಿರ್ತಾರೆ. ಮಧ್ಯ ವಯಸ್ಕ ಮಹಿಳೆಯರಾದ್ರೆ ಈ ರೀತಿಯ ದುಡಿಯುವ ಪ್ರಮಾಣ ಇನ್ನೂ ಹೆಚ್ಚು ಅಂತ ಟಾಟಾ ಇನ್ಸ್ಟಿಟ್ಯೂಟ್ನ ಅಧ್ಯಯನ ವಿವರಿಸಿದೆ. ಹೀಗೆ ಕುಟುಂಬಕ್ಕಾಗಿ ವೇತನವಿಲ್ಲದೆ ಕೆಲಸ ಮಾಡುವವರಿಗೆ ಆರ್ಥಿಕ ಸ್ವಾತಂತ್ರ್ಯವೂ ಇರೋದಿಲ್ಲ. ಇದು ಶೋಷಣೆ ಮತ್ತು ಲಿಂಗ ಅಸಮಾನತೆ ಹೆಚ್ಚಲು ಕಾರಣವಾಗ್ತಾ ಇದೆ. ಹೀಗೆ 3 ಹೊತ್ತು ಮನೆಯಲ್ಲಿಯೇ ಕೆಲಸ ಮಾಡುವ ಅಮ್ಮ ಹೊರಗಡೆ ಓಡಾಡುವುದು ಯಾವಾಗ? ತನಗೆ ಬೇಕನಿಸಿದ್ದನ್ನ ಕೊಳ್ಳುವುದು ಯಾವಾಗ? ಯಾರು ಇವರ ಖರ್ಚಿಗೆ ಹಣ ಕೊಡ್ತಾರೆ? ಈ ಎಲ್ಲ ಪ್ರಶ್ನೆಗೆ ಕರ್ನಾಟಕದಲ್ಲಿ ಗೊಂದಲವಿಲ್ಲದ ಉತ್ತರ ಸಿಕ್ಕಿದೆ. ಮನೆ ಕೆಲಸದಲ್ಲಿಯೇ ತೊಡಗಿರುವ ಅಮ್ಮನ ಅಕೌಂಟಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿ ಹಣ ಬಂದು ಸೇರ್ತಾ ಇದೆ. ಹೊರಗೆಲ್ಲೋ ಹೋಗ್ಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಇದ್ರೆ ಸಾಕು, ಸರ್ಕಾರಿ ಬಸ್ಸುಗಳಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಉಚಿತವಾಗಿ ಹೋಗಿ ಬರಬಹುದು. ಮಹಿಳೆಗೆ ಆರ್ಥಿಕ ಸ್ವಾತಂತ್ರ್ಯ ನೀಡುವಷ್ಟು ಆತ್ಮವಿಶ್ವಾಸ ಬೇರೆ ಯಾವುದ್ರಿಂದಲೂ ಸಿಗದು. ಆರ್ಥಿಕ ಬಲವು ಆಕೆಯನ್ನ ಹೆಚ್ಚು ಸಶಕ್ತ, ಸ್ವಾವಲಂಬಿ ಹಾಗೂ ಸ್ವಾತಂತ್ರ್ಯ ವ್ಯಕ್ತಿಯನ್ನಾಗಿಸ್ತದೆ. ನಮ್ಮ ದೇಶದಲ್ಲಿ ಮಹಿಳಾ ಕಾರ್ಮಿಕರ ಭಾಗವಹಿಸುವಿಕೆಯ ದರವನ್ನ ಹೆಚ್ಚಿಸಿದ್ರೆ ಜಿಡಿಪಿಗೆ ಬಹುದೊಡ್ಡ ಲಾಭವಾಗುತ್ತದೆ ಅಂತಾರೆ ಅರ್ಥಶಾಸ್ತ್ರಜ್ಞರು.
ಮನೆಗೆಲಸದ ಜೊತೆ ಜೊತೆಗೆ ಉದ್ಯೋಗದಲ್ಲಿ ತೊಡಗ್ತಾ ಇರುವಂತಹ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಇವರಿಗೆಲ್ಲ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಗಳು ಮಹತ್ವದ ಪಾತ್ರವನ್ನ ನಿರ್ವಹಿಸ್ತಿವೆ ಎಂಬುದಂತೂ ಸ್ಪಷ್ಟ. ಧನ್ಯವಾದಗಳು.